Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗಂತೂ ಡೈಲಿ ರುಟೀನ್ ಸ್ಟಾರ್ಟ್ ಆದ್ರೆ ನಮ್ದು. ಸ್ವಲ್ಪ ಕೆಲಸನ ಸ್ವಲ್ಪ ಜಲ್ದಿ ಜಲ್ದಿ ಮುಗಿಸೋಬೇಕ್ರಿಪ್ಪ. ಬಿಸಿಲು ಅಂತೂ ಇವಾಗ ಅಲ್ಲೇ ಬಿಸಿಲು ಈಗ ಸ್ಟಾರ್ಟ್ ಆಗಿಬಿಡ್ತು. ಅಮ್ಮ ಹುಬ್ಳಿಗೆ ಹೋಗೋಣ ಅಂತ ಹೇಳಿದ್ರಲ್ರಿ, ನಿನ್ನೆ ಹೋಗೋದಿತ್ತು, ನಿನ್ನೆ ಹೋಗೋಕ್ಕಾಗಲ್ಲ, ಇವತ್ತು ಹೋಗ್ಬೇಕ್ರಿ. ಸ್ವಲ್ಪ ಬ್ಯಾಂಕಿಗೆ ಹೋಗಿ ಹೋಗೋಣ ಅಂತ ಹೇಳ್ರಿ, ಹ್ಞೂ ಅಂತ ಹೇಳೀನಿ. ಅದಕ್ಕೆ ಒಂದಿಟ್ಟು ಜಲ್ದಿ ನಾ ಬಾಂಡೆ ಅದು ತಿಕ್ತೀನಿ. ಆರಿಪ ಸ್ವಲ್ಪ ಏನರ ಅನ್ನ ಸಾರದು ಮಾಡಿಡ್ಲರಿಗೆ, ಮತ್ತೆ ವಾಪಸ್ ಬಂದು ಮಾಡ್ಬೇಕಂದ್ರೆ ಬೇಜಾರಾಗುತ್ತಲ್ರಿ. ಅದಕ್ಕೆ ಅರ್ಶಿನ ರೆಡಿ ಆಗ್ಯಾಳ್ರಿ ಸ್ಕೂಲ್ಗೆ ಹೋಗಕ್ಕೆ. ಹ್ಞೂ ನಾವೀಗ ಹುಬ್ಳಿಗೆ ಹೋಗಕತ್ತೀವಿ ನೋಡ್ರಿ. ಆರಿಪ ಬರ್ದಿಲ್ರಿ, ಆರಿಪ ಆರಾಮಿಲ್ಲಲ್ಲ ಒಲ್ಲೆ ಅಂತ ಹೇಳಿಲ್ಲ, ನಾನು ಅಮ್ಮ ಇಬ್ಬರು ಹೋಗಕತ್ತೀವಿ ರೀ. ಈಗ ಬ್ಯಾಂಕಿಗೆ ಬಂದಿದ್ರಿ ನಾವು, ಬ್ಯಾಂಕಿಗೆ ಬಂದು ಹೋಗಕತ್ತೀವಿ ನೋಡ್ರಿ. ನಮ್ಮ ಆಟೋ ಅಣ್ಣಾರು ಬಂದ್ರಲ್ರಿ. ಹ್ಞೂ ಇಲ್ಲಿ ಮೊದಲು ಪೈಪಿನ ಅಂಗಡಿ ಬಂದಿರಿಪ್ಪ. ನಮ್ಗೆ ಅದು ಬ ನೀರು ತುಂಬ್ತೀವಲ್ರಿ, ಪೈಪ್ ಎಲ್ಲ ಸೋರಾಗತ್ಬಿಟ್ಟೈತ್ರಿ. ಹಂಗಾಗಿ ಪೈಪ್ ಕೇಳಂಬರ್ರಿ ಅಂತಂದು ಪೈಪಿನ ಅಂಗಡಿ ಬಂದಿವಿ. ತೊಗೊಂದಿರಿ ಪೈಪ್ ರೀ.
ಅಲ್ಲಿ ಇಲ್ಲಿ ಅಡ್ಡಾಡ್ಬೇಕು.
ಪೈಪಿಂದ ಒಂದು ಭಾಳ ಹೊಟ್ಟೆ ಹತ್ತೈತ್ರ ನಮ್ಮ ಅಮ್ಮಾಗ್ರಿ. ನೀರಿಂದ ಇಲ್ಲೇ ಐತೆ ನೋಡ್ರಿ.
ಸೀದಾ ಬಿಡು ಹಂಗ ತಗೊಂತೇವೆ ಸವಾಲ.
ಬರ್ರಿ ಹೋಗಂಬರ್ರಿ. ಈಗ ಹೋಲ್ಸೇಲ್ ಅಂಗಡಿಗೆ ಬಂದಿರಿ ನಾವು.
ಇಲ್ಲ, ಮತ್ತೆ ಅಲ್ಲಿ ಹೋಗ್ಬೇಕು ನಾವು ಅಲ್ಲಿ. ಹೌದು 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 ಹೌದು.
ಇಲ್ಲಿ ಕೆಳಗಡೆ ಹೋಗಿ ಟೇಬಲ್ ಸಿಗ್ತಾವ್ರಿ.
ಪ್ಯಾಸೆಂಜರ್ ಯಾಗ ಹತ್ತಿ ಇಳಿದು ತಗೊಂಡ್ ಇಳಿಬಾರ್ದಂತ ಅದಕ್ಕೆ. ಹಾಂ ಹಾಂ, ಹೊಲ್ಸಲ ಐತೆ.
ಹೋಲ್ಸೇಲ್ ಅಂಗಡಿ ನಾನು ಈಗ ಇಲ್ಲಿ ಮೊದಲು ಅಲ್ಲೇ ಐತ್ರಿ ಅಂತ ಚಲೋ ಇತ್ತು.
ಇಲ್ಲೊಂದು ಸೀರೆ ತಗೊಂಡು ಹೋಗಿದ್ದೆ ಅಲ್ಲಿ ಅಂಗಡ್ಯಾಗ.
ಹಾಂ, ತೊಗೊಂಡಿದ್ವಲ್ರಿ.
ಹ್ಞೂ, ತಗೊಂಡಿದ್ದೆ ಅದು.
ಹೌದ್ರಿ, ಇಲ್ಲಿ ಅರ್ಬಿ ಅಂಗಡಿ ಎಲ್ಲ ಅದಾವ ಬರ್ರಿ ನೋಡೋಣ್ರಿ.
ಹಾಂ, ಎಲ್ಲೇ ಹೋಗಿದ್ದೇವ.
ಇಲ್ಲೇ ಅದ ಬರ್ರಿ, ಮುಂದೆ ಐತ್ರಿ. ಹೋದ ವರ್ಷ ಹೋಗಿದ್ದದಿಲ್ರಿ, ಇಲ್ಲಿ ಮುಂದೆ ಐತಿ ಬರ್ರಿ ನೋಡ್ರಿ.
ಹ್ಞೂ.
ಈ ಇದು ನೋಡಮ್ಮ, ಶಮೆ ಎಷ್ಟು ದೊಡ್ಡ ದೊಡ್ಡದು, ಎಷ್ಟು ಎತ್ತರದ ನೋಡಮ್ಮ.
ಏ ಹೌದಲ್ಲ ಬೇ, ಇಲ್ಲಿ ತಗೊಳ್ಳಿ ನೋಡಿ, ನಾವು ದೇವ್ರಿಗೆ ಕೊಡಾಕ ಸಮಯ ಇಲ್ಲಿ ಬರಲಿಲ್ಲ ಅವತ್ತು.
ಹಾಂ ಹಾಂ, ಎಷ್ಟು ಚಂದ ನೋಡ್ರಿ.
ಇಲ್ಲಿ ಬಂದು ತಗೊಂಡಿದ್ರು ಚಲೋ.
ಎಲ್ಲ ಶಮೆ ಅಂಗಡಿನ ಐತೆ ನೋಡ್ರಿ ಇದು.
ಹೌದು ನೋಡಿ, ಹೌದು ನೋಡಿ, ಸಮಯ ಅಂಗಡಿನ ಐತೆ.
ಹೌದಿಲ್ರಿ? ಹಾಂ ಹ್ಞೂ, ಇಲ್ಲೇ ಅಲ್ಲಿ ಮುಂದೆ ಐತಿ ಬರ್ರಿ ಟವೆಲ್ ಅಂಗಡಿ.
ಬರ್ಮಾ
ಇಲ್ಲಿ ನೋಡ್ರಿ, ಇದು ಹೋಲ್ಸೇಲ್ ಅಂಗಡಿ ಅಂತ ನೋಡ್ರಿ.
ಆಂಟಿ
ಇದು ಹೋಲ್ಸೇಲ್ ರೀ ಇದು. ಅಂದ್ರೆ ಒಂದು ಪೀಸ್ ಎರಡು ಪೀಸ್ ಕೊಡಲ್ಲ ಏನ್ರಿಪ್ಪ ಇವರು? ಡಜನ್ ಕೊಡ್ತೀರಿ ಒಂದು ಪೀಸ್ ಎರಡು ಪೀಸ್ ರೀ?
ये ಏನ
ಇವು ಟಿವಾಲ್ ಅವು ತೊಗೊಂಡ್ರಿ ಒಂದು ಬೇಕಂದ್ರೆ ಒಂದು ಎರಡು ಕೊಡ್ತೀರಿ?
ಟುವಾಲ
ಹಾಂ ಕೊಡ್ತೀರಿ.
ಎಷ್ಟು ಬೇಕು ಅಷ್ಟು ಕೊಡ್ತೀವಿ.
ಹಾಂ ಹಾಂ ಹಾಂ, ಕೊಡ್ತಾರಂತ ನೋಡ್ರಿ. ದೊಡ್ಡ ಅದಾವು, ಚಲೋ ಅದಾವ ರೀ. ಹ್ಞೂ
दो डजन है अम्मा।
ಕಲರ್ ಲಾಲ್ they ಬಾಯಿ, ಕಾಡ್ ಬಾಯಿ, ಏ ಕಾಡ,
ಒಂದೇ ಥರ ಕೊಟ್ಬಿಟ್ಟಾರೇನ್ರಿ ಅವ್ರು ಅಷ್ಟು ಅವನ್ನ.
ಅವ್ರಿಗೆ ತುಳಸ್ ಕೊಟ್ಟು ಬಿಡಪ್ಪ.
ಏ ಕಾಡಿ.
ಏಕ್ ಮೇ ಚಾರ್ ಆತ ನಾನಿ
ಹ್ಞೂ
ಹಾಂ, ಐಸೆ ಏ ಕಾಡಿ.
ಹ್ಞೂ ಇಲ್ಲಿ ನೋಡಿ ಹೋಲ್ಸೇಲ್ ಅಂಗಡಿ ಬಂದಿವಿ ನಾವು. ಸೀರೆ ತೊಗೊಳಕತ್ತೇವೆ, ಎರಡು ತೊಗೊಂಡು ಹೋದ್ರಾಯ್ತು ಅಂತ. ಇಲ್ಲೇ ಬಾಜುನೇ ಐತ್ರಿ ಟೇಬಲ್ ತೊಗೊಂಡ ಅಂಗಡಿ ಬಾಜುನ.
ಈಗ ಒಂದೇ ಸೇಮ್ ಕಲರ್ ಬ್ಯಾಡ ಅಂತಾನ.
ಹ್ಞೂ
ಅಲ್ಲ, ಈಗ ನನ್ಗೆ ಹೊತ್ಕೊಂಬರಕ್ ಆಗಲ್ಲ.
ನೋಡ್ರಿ ಮ, ಯಾವ ತೊಗೊಂತೀರಿ ನೋಡ್ರಿ.
ನಾನು ಎಂಟು ಪೀಸ್ ಅಷ್ಟ ತರ್ತೀನಿ ಈಗ ಅವನ.
ಚಂದ ಅದಮ್ಮ, ಮೆತ್ತಗದ ನೋಡ್ರಿ.
ಹ್ಞೂ, ಮೆತ್ತಗದ ಬಿಚ್ಚಿ ತೋರಿಸ್ತೀವಿ.
ಹ್ಞೂ
ಹಲೋ,
ಈಗೆಲ್ಲ ತೊಗೊಂಡಿವಿ ನೋಡ್ರಿಪ್ಪ ನಾವು. ಇಲ್ಲಿ ಕಾಳಿಕಾ ದೇವಿ ದೇವಸ್ಥಾನ ಐತ್ರಿ, ಇಲ್ಲಿ ಶಂಕರ ಮಠ ಅಂತಮ್ಮ ಇದು. ಹಾಂ, ಅಂದ್ರೆ ನಮ್ಗೆ ಆಟೋದವ್ರಿಗೆ ಹೇಳಾಕ ಗೊತ್ತಾಗ್ಬೇಕಲ್ರಿ, ಅದಕ್ಕೆ ನೋಡಾಕತ್ತೀರಿ ಎಲ್ಲಿ ಬರ್ಬೇಕಂತಂದು. ಎಲ್ಲ ಸಸ್ತ ಅದ ನೋಡ್ರಿಪ್ಪ ಇಲ್ಲಿ ರೇಟ್. ಈಗ ರಿಕ್ಷಾದೊಳಗೆ ಕುತ್ಕೊಂಡು ದುರ್ಗದ ಬೆಲೆ ಹೋಗೋಣ ಅನ್ನಕತ್ತಾರೆ ಅಮ್ಮ.
ಆಯ್ತು ತಗೋರಿಪ್ಪ, ಮತ್ತೆ ದುರ್ಗದ ಬೈಲ್ ಹೋಗೋಣ್ರಿ ಈಗ. ಎಲ್ಲ ಇಲ್ಲ ಸೀರೆ ತೊಗೊಂಡಿರಿ, ಟೀವಾಲ್ ತೊಗೊಂಡಿರಿ. ಈಗ ಮತ್ತೇನು ತೊಗೊಂತಾರ ನೋಡೋಣ.
ಹಿಂಗೆ ಒಳಗೆ ಹೋಗುವಂಗಿಲ್ಲ ರೀ.
ಈಗ ದುರ್ಗದ ಬೈಲ್ ಬಂದೀವಿ ನೋಡ್ರಿ ನಾವು. ಇನ್ನೂ ಗದ್ಲ ಇಲ್ರಿ ರಂಜಾನ್ ಅಂತ, ಇನ್ನೊಂದು ಐದು ಆರು ರಜಾ ಮುಗಿಬೇಕ್ರಿ. ಆಮ್ಯಾಗ ಕಡೆ ಗದ್ಲ ವಿಪರೀತ ಗದ್ಲ ರೀ. ದುರ್ಗದ ಬೈಲ್ ಬಂದು ಇಳಿದಿವ್ರಿ ನಾವು. ಇಲ್ಲಿ ನೋಡ್ರಿ ಹೂವು ಎಷ್ಟು ಘಮ ಘಮ ಅನ್ನಕತ್ತ ನೋಡ್ರಿ ಹೂವು. ಇಲ್ಲಿ ಸ್ವಲ್ಪ ಗದ್ಲಿರೋದ್ರಿ, ಇಲ್ಲಿ ಯಾವ ನೋಡಿದ್ರೆ ಗದ್ಲ ತಪ್ಪಲ್ರಿ ಇಲ್ಲಿ. ಇಲ್ಲಿ ಜಳಕ ಮಾಡೋದು ಸ್ಟ್ಯಾಂಡ್ ಬೇಕ್ರಿ, ಅದನ್ನ ತೊಳಕತ್ತಾರ ಅಮ್ಮ ಈಗ. ಹ್ಞೂ ಇಲ್ಲಿ ನೋಡ್ರಿ ಎಲ್ಲ ಟೇಶ್ನರಿ ಸಾಮಾನು ರೀ, ಎಷ್ಟು ಚಂದ ಅದ ನೋಡ್ರಿ.
ಹತ್ತು ರೂಪಾಯಿ ರೀ.
ಇಲ್ಲಿ ಒಂದ್ ಎರಡು ಮಾರು ಹೂ ತೊಗೊಂಡಿರಿಪ್ಪ, ಹತ್ತು ರೂಪಾಯಿ ಮಾರು ಅಂತ ತೊಗೊಂಡಿವ್ರಿ. ಇಲ್ಲೆಲ್ಲ ಇವು ತರಕಾರಿ ಅವೆಲ್ಲ ಕಟ್ ಮಾಡವ್ ನೋಡ್ರಿ ಇವು. ದೇಕ್ರಿ ಅಂತೀರ ಕೆತ್ತಾವು. ಈಗೆಲ್ಲ ತೊಗೊಂಡು ರಿಕ್ಷಾ ತಗೊಂಡ್ ಹೋಗಕತ್ತೀರಿಪ್ಪ ವಾಪಸ್. ಬಿಸಿಲು ಭಯಂಕರ ಬಿಸಿಲು ಐತ್ರಿ, ಬಿಸಿಲಿಗೆ ತಡ್ಕೊಳಕ್ ಆಗಲ್ರಿ. ಹೊಂಟೀವಿ ನೋಡ್ರಿ ನಾವೀಗ.
ಮತ್ತೆ ವಿಶ್ವನಾಥ್ ಆರಾಮಿಲ್ಲ. ಪೇಪರ್ ತೆಗ್ದೆ ಪಕ್ಕನ ಕೊಡ್ಬೇಕು.
ಹೋಗಿ ಬಂದಿವ್ರಿ ನಾವು ಹುಬ್ಳಿಗೆ.
ಇವು ದೊಡ್ಡ ಅದಾವ.
ಹೋಗಿ ಬಂದಿವಿ ನೋಡ್ರಿಪ್ಪ ಬಿಸಿಲಾಗ ಸಾಕು ಸಾಕಾತ. ಮನ್ಯಾಗ ಕೂತನೇ ಚಲೋ ಮಾಡಿದೆ.
ಅವ ಅದು ಬೇರೆ,
ಬಿಸ್ಲಾಗ ಹೋಗಿ ಬಂದ್ ಚಲೋ ಮಾಡಿದ್ರಿ.
ಹಾಂ ಹ್ಞೂ
ಬಿಸ್ಲಾಗ ಹೋಗಿ ಬಂದ್ ಚಲೋ ಮಾಡಿದ್ರಿ.
ಅದು ಬೇರೆ.
ಹೋಲ್ಸೇಲ್ ಅಂಗಡಿ ಒಳಗೆ ಭಾಳ ಸಸ್ತ ಅದಾವ ರೀ ಅಲ್ಲಿ,
ಹ್ಮ್.
ಎಲ್ಲ ಸಸ್ತ. ಹೆಂಗೆ ತೊಗೋತೀನೋ ಅದ್ರ ಮ್ಯಾಗ ರೇಟ್ ಸಸ್ತ.
ಈಗ ಕರಿತಿ ಲಂಗೇಗ.
ಅಲ್ಲಿ ಲೆಹಂಗಾ ಅಂತೂ ಅಷ್ಟು ಸಸ್ತ ರೀ, ಮತ್ತು ದೊಡ್ಡ ದೊಡ್ಡ.
ಹ್ಮ್.
ಅಲ್ಲಿ ನಾವು ಶಾ ಬಜಾರ್ದಾಗ ತೊಗೊಂತೀವಿ, ಹೊರಗೆ ಹಚ್ಚಿದ್ವು ಅವು ಇಟೀಟ ಬರ್ತಿದ್ವು. ಇವು ನೋಡ್ರಿ ಹೆಂಗೊಂದಿದ್ವು ಅಂದ್ರಲ್ಲ ಮಾವ್ರಿ ಇವನ್ನ
ಒಂದುನೂರ ಮೂವ ಇಪ್ಪತ್ತೆಂಟು ರೂಪಾಯಿಗೆ ಒಂದು.
ಇಪ್ಪತ್ತೆಂಟು ರೂಪಾಯಿ. ಹಾಂ, ಒಂದೂರ ಇಪ್ಪತ್ತೆಂಟು ರೂಪಾಯಿ.
ಅದು ಇನ್ನು ಮೂವ ಒಂದುನೂರ ಮೂವತ್ತೈದು ಅದಕ್ಕೆ.
ಹ್ಞೂ ಅದು ಕೆಳಗಿದ್ದು ಪುಪ್ಪು ಸೀರೆ ಕೊಡ್ಸ್ಯಾರಲ್ಲ ಅಂತ ಕಲರಿಂದ, ಅದು ಸ್ವಲ್ಪ ಜಾಸ್ತಿ ರೇಟ್ ಅದು.
ಹ್ಮ್.
ಹ್ಞೂ, ಅದಕ್ಕೆ
ಅದು ಕೆಳಗಿದ್ದು ಅಂದ್ರೆ ತೆಳ್ಳಗೈತೆ ಅದು, ಇದು ಸ್ವಲ್ಪ ದಪ್ಪ ಐತಿ ಬಟ್ಟೆ ಅದು.
ತಪ್ಪೈತಿ.
ಹ್ಞೂ
ಚಲೋ.
ಮಸ್ತ್ ಅದ ಅದು.
ದಪ್ಪದ.
ಹ್ಞೂ, ಆ ಕಲರ್ ಸೇಮ್ ಐತಿ ಅದಿಲ್ಲ ಅದು?
ನಾ ನಾಲ್ಕು ಸೀರೆ ತಗೊಂಡೆ.
ಇಲ್ಲ ಇಲ್ಲ, ಸೇಮ್ ಐತಿ, ತೋರಿಸಿದೆ ನಾನು ಅಲ್ಲಿ ಕಲರ್.
ನಾ ನಾಲ್ಕು ಸೀರೆ ತಗೊಂಡೆ.
ಅಮ್ಮ ಸೀರೆ ತೊಗೊಂಡ್ರು ನೋಡಲ್ಲಿ.
ನನಗೆ ಬೇಕಲ್ಲ ಉಡಾಕ, ಅದ್ರ ಸಲಾಗಿ ನಾಲ್ಕು ತಗೊಂಡೆ ಅಂತ.
ಹ್ಞೂ, ನಾಲ್ಕು ಸೀರೆ ತೊಗೊಂಡ್ರು ಅವರು.
ಹಿಂಗೆ
ಹ್ಮ್.
ಸಸ್ತಾವು.
ಹ್ಞೂ
ಹ್ಞೂ, ಎಲ್ಲ ಹೋಲ್ಸೇಲ್ ರೇಟ್ ಅದಾವ ಅಲ್ಲಿ.
Wholesale rate.
ನಾನು ಇಲ್ಲಿ ಇವಾಗ ರೊಟ್ಟಿ ಮಾಡಕತ್ತೀನಿ ರೀ. ಒಂದಿಷ್ಟು ಬಿಸಿ ರೊಟ್ಟಿ ಆದ್ರೆ ನಮ್ಮ ಅಮ್ಮಗೂ ಬಾಬಾಗ ಊಟ ಕೊಡ್ಬೇಕು ರೀ. ಈಗ ಈಗ ರೊಟ್ಟಿ ಮಾಡಿ ಊಟ ಕೊಟ್ಟಿರಿ. ಸುಲ್ತಾನ ಹೆಂಗಾತ್ ಪರೀಕ್ಷೆ?
ಪರೀಕ್ಷೆ ಚಲೋ ಆತ್ ಮಾಡಿ.
ಚಲೋ ಆತಾ? ಹ್ಞೂ, ಆಸಿಫ್ನ ಸುಲ್ತಾನ ಬಂದ್ರಿಪ್ಪ ಪರೀಕ್ಷೆಗೆ ಹೋಗಿ. ಈಗ ಬಿಡ್ತಾನೆ ಭಾಳ ಆತ.
ಭಾಳ ಆತು.
ನಿಂದೆಲ್ಲಿ ಸುಲ್ತಾನ್ ಇಲ್ಲೇನ ನಿಮ್ಮ ಕಾಲೇಜ್ ಮಗನ?
ನವನಗ.
ಹಾಂ, ನವನಗರ ಅಂತ ಇದೆಯಲ್ಲ. ನಮ್ಮ ಅರ್ಶಿನ ಜಲ್ದಿ ಬಂದ್ರಿ. ಯಾಕಮ್ಮ ಜಲ್ದಿ ಬಂದ್ರಿ ಇವತ್ತು? ಮಧ್ಯಾಹ್ನಕ್ಕೆ ಬಿಡತ್ತೇನ? ಪರೀಕ್ಷೆ ಎಲ್ಲ ಮುಗ್ದವ ನಿಮ್ಮ? ಹೌದನಾ? ಪರೀಕ್ಷೆ ಮುಗ್ದ ಮತ್ತೆ ಯಾಕೆ ಹೋಗ್ಬೇಕು?
ಹಂಗ ಹೋಗ್ತಿ.
ಏನು ಮತ್ತೆ ಅಲ್ಲ ಕಲಿಸ್ತಾರ, ಏನು ಮಾಡ್ತಾರಲ್ಲಿ?
ಮನ್ಯಾಗ ಕುಂತ ಏನ್ ಮಾಡ್ಬೇಕು? ಕಲಿಸ್ತಾರ.
ಹೌದಾ, ಅದ ಕೇಳಿದೆ ನಾನು. ನಾನು ಇದು ಮೀನು ಸಾಮಾನು ಹೋಗಿಟ್ಟು ಬಂದಿರಲ್ಲ. ಏನು ಮಾಡತ್ತಿ ಮರ್ಷ್ಯ?
ರೆಸಿಪಿ.
ಏನು ಹಾಲಿಂದ ಏನು ಮಾಡತ್ತಿ ರೆಸಿಪಿನ?
ಹಾ.
ಮೊಸತ್ತಿಗೆ ಕಟ್ ಕಸಿ ಪಟ ಪಟ ಮಾಡಿ ಟೈಮ್ ಆಕೈತಮ್ಮ.
ಹ್ಮ್.
ಹ್ಞೂ, ಬರೋಬ್ಬರಿ ಇವತ್ತು. ಹ್ಞೂ, ಹಾಲು ಹಾಕಿ ಏನೋ ಮಾಡಾತ ಅಂತ್ರಿಕಿ ಮಾಡಿದ್ದ ಒಂದಿಷ್ಟು ಕಟ್ ಕಚ್ಬಿಡ್ತೀವಿ ನಾವು ಮೊಸತ್ತಿಗೆ ಸಂಜೆ ಮುಂದೆ. ಕಟ್ ಕಚ್ಬಿಡಮ್ಮ.
ಹಾ ಹಾ ಶರ್.
ನಾನು ಕಸದ ಹೊಡ್ಕೊಂಬರ್ಲ. ಸುಲ್ತಾನ ಮನೆಗೆ ಹೋಗಿ ಬಂದಿಪ್ಪ.
ಹಾಂ ಹಾಂ,
ಏನು ಮಾಡತ್ತಿದ್ರ ಅಮ್ಮ ಅದು ಸನ ಕುಂತಿದ್ರ?
ಕುಂತಿದ್ರು. ಹ್ಞೂ.
ಹಾಂ ಹಾರಿಪ್ಪ, ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ಲ ನೋಡಿ ನಿನಗೆ.
ಹ್ಮ್.
ನಿನಗೇನು ಹೇಳಿದ್ದೆ ನಾನು ಪಟ ಪಟ ಮಸೂತಿ ಮಾಡಕ್ಕೆ ಅದು ಏನೋ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಮಾಡಿ ಕೊಟ್ಟು ಕಳ್ಸಿಮ್ಮ ಬರಬರ ಅಂತ ಹೇಳಿದೆ.
ನೇನು?
ಅರ್ಶಿಯ ಮಾಡಕತ್ತಾಳ ನೋಡಲ್ಲಿ ಈಕಿಗೆ ಗೊತ್ತಿಲ್ಲ, ಗೊತ್ತಿತ್ತ ಗೊತ್ತಿದ್ದಿಲ್ಲ. ಈಕಿ ಬರೀ ಹಾಲಿನ ಮ್ಯಾಗ ಮಾಡಕತ್ತ. ಹಾಲು ಕು ಈಗ ಇಟ್ಟಾಕಿ ಒಂದು ತಾಸು ಆತು ಈಗ ಅದನ್ನ. ಅದು ಗ್ಯಾಸ್ ಏನು, ಅದು ಹಾಲಿಂದ ಏನು?
ನನಗ ತಲೆ ನೋವಾತಿತ್ತ, ನಂಗೆ ತಲೆ ನೋವಾತಿತ್ತ, ಹಂಗಾಕ್ ನಿದ್ರಾಕ ಆಗಿಲ್ಲ ನಂಗ.
ಹಾಂ ಹಾಂ
ನೀ ಮಾಡ, ನಾ ಬರ್ತೀನಿ, ಜಾಸ್ತಿ ಮಾಡ ಅಂತ ಹಿಂಗ್ ಮಾಡ್ ಕುಂತಾಳ ಆಕಿ.
ಹಾಂ
ಈಕೆ ಮಾಡೋದಕ್ ನಾ ಬಯಸ್ಕೋಬೇಕೀಗ.
ಅದು ಇನ್ನೂ ಆ ಇನ್ನೂ ಮಟ್ ಇನ್ನೂ ಮಟನ್ ಆಗೋಲ್ತು ಈಗ ಅದಲ್ಲಿ ಗ್ಯಾಸ್ ಏನದು ಅಲ್ಲಿವರೆಗೂ ಹಾಲಿದ್ದು ಕುದಿಸಿ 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 ಅಲ್ದ ಅದ್ರಾಗ ಮಲೈ ತೆಗಾಕತ್ಬಿಟ್ಟಾಳ ಈಗ ಆಕಿ.
ಅದರದ ಸ್ವೀಟ್ ಅಂತದ ಈಗ ಮಸೂತಿಗೆಲ್ಲ ತಮ್ಗ ಆಕತ್ತದ. ಮತ್ ನಾಳೆ ನಾವ್ ರಜಾ ಇರ್ತೇವಲ್ಲ.
ಹಣ್ಣರ ಅದಾವಲ್ಲ ಹಣ್ಣು, ಅದು ಕಟ್ ಕಳ್ಸಿರಮ್ಮ ಈಗ.
ಹ್ಮ್. ಆಕಿನ ಹಿಂಗ್ ಮಾಡಂದಿದ್ದ.
ಹಾಂ, ಮಸೂತಿ ನೀನ ಮಾಡಂತ ಹೇಳಿದ್ದೆ ಅಂತಲ್ಲ.
ಇಲ್ಲ, ನಾ ಫ್ರೂಟ್ ಫ್ರೂಟ್ ಕಸ್ಟರ್ಡ್.
ಅಯ್ಯೇ ನೋಡು, ಸುಮ್ ಕುಂದ್ರ ಸಾಕು.
ನೋಡ್ರಿ,
ನೀ ಹೆಂಗೆ ಹೇಳ್ದಿದ್ದ ಹಂಗೆ ಮಾಡ್ಯಾಳ ಮತ್ತಾಕಿ.
ನಂಗೆ ಏನು ಹೇಳಿಲ್ಲ, ನೀ ಬಾ ಬಾ, ನಂಗೆ ತರ್ತೀನಿ ಆತೈತಿ, ಸ್ವೀಟ್ ಮಾಡ್ಬೇಕಂತ ನೋಡಂದೆ.
ಏನು ಅಂತ ಹೇಳಿದ್ದು?
ಆಕಿ ಈ ರೀತಿ ಮಾಡ್ ಕುಂತಾಳ.
ಇವ ನಿನ್ನೆ ನೋಡಿ ನಾನು ಬರ ಬರ ಮಾಡಿದೆ, ಸವಿಗಿದ್ದು ಅದು ಪಟ ಪಟ ಮಾಡಿದೆ, ಅರ್ಧಕ್ಕೆ ಹಾಕಿದೆ, ಕೊಟ್ಟಿದ್ದೆ, ಕಳಿಸಿದೆ. ನಾ ಸ್ವಂತ ಮಾಡಿದ ನಂಗೆ ಚಿಂತೆ ಇರಂಗಿಲ್ಲ. ನಿಮ್ಗೆ ಹೇಳ್ತೀನಿ ನೋಡಿ ನಾನು ಏನಾರು ಮಾಡಿರುವ ಅಂತಂದು ಹಿಂಗೆ ಮಾಡೋದ್ರೊಳಗಂದ್ರೆ ಮಾಡಂಗಿತ್ತಂದ್ರೆ ನೀಟಾಗಿ ಮಾಡ್ಬೇಕಮ್ಮ.
ಬುದ್ಧಿಲ್ಲ ಪದ್ದಿಲ್ಲ
ಹಾಂ, ಮತ್ತು ಬುದ್ಧಿ ಖರೇನ ಬುದ್ಧಿ ಇಲ್ಲ, ಮತ್ತು ನನಗೆ ಬುದ್ಧಿ ಇಲ್ಲ. ನಾನು ಬಂದು ಅಂಗಡಿಗೆ ಬಂದು ಮಾಡಿಬಿಟ್ಟಿದ್ರೆ ಚಿಂತೆ ಬಿಡುತ್ತೆ ನೋಡಕ್ಕೆ. ಇನ್ನೂ ಆಗಾಕತ್ತಿಲ್ಲ ಈಗ ಅದು, ಇನ್ನೂ ಇನ್ನೂ ಆಗಂತ ಸ್ಟೇಜ್ ಒಳಗೆ ಇಲ್ಲ ಈಗ ಅದು. ಇನ್ನೂ ಗಟ್ಟಿ ಆಗ್ಬೇಕನ ಅದು?
ಇನ್ನ ಇದಾಗ್ಬೇಕಂತ ಗಟ್ಟಿ ಆಗ್ತದ.
ಅದಕ್ಕೆ ಮಿಲ್ಕ್ ಪೌಡ್ರ್ ಅದು ಏನಾರ ಸೇರಿಸ್ಬೇಕಾಗಿತ್ತ?
ಮಿಲ್ಕ್ ಪೌಡ್ರ್ ಹಾಕಿದ್ರದಕ್ಕಿತ್ತ.
ಆಕೆನ ಮಾಡ್ಯಾಳ, ಆಕಿಗ ಕೇಳ್ಕೊರಿ.
ನೀವೊಂದಿಷ್ಟು ಹಣ್ಣು ಅದ ನೋಡು, ಹಣ್ಣು ಕಟ್ ಕಳ್ಸಿ ಒಂದು ಪ್ಲೇಟ್ ಒಳಗಿಟ್ಟು. ಸುಲ್ತಾನ್ ಅದು ಬಂದಾರ ನೋಡು. ಆತನ್ವ ನೋಡೋದು ಒಂದು ಕೊಟ್ಟರನ್ನ ಆಗಂಗಿಲ್ಲ ಅದು. ಅಷ್ಟು ಹಾಲು ಹಾಕಿ ಎಲ್ಲ ಹಾಕಿ ದೂದ್ ಪೇಡ ಆಗದನ ಅದು? ಏನಾಗದದ?
ಇದ ಹಲ್ವಾ.
ಹಾಂ, ಹಲ್ವಾ ಮಾಡೋದ ಇದು. ಹಲ್ವಾ ಯಾವಾಗ ಆಗ್ಬೇಕು? ಅದಕ್ಕೆ ಏನಾರ ಯಾವ್ದಾರ ಪೌಡ್ರ್ ಹಾಕ್ತಾರೆ, ಬಾದಾಮ್ ಪೌಡ್ರ ಹಾಕ್ತಾರೆ, ಇಲ್ಲ ಮಿಲ್ಕ್ ಪೌಡ್ರ ಹಾಕ್ತಾರೆ, ಏನಾರ ಹಾಕ್ತಾರೆ.
ಆತ್ ನೋಡು.
ಅದಕ್ಕೆ ಹಾಕಿದ್ರೆ ನಿಮಗೆ ಅದು ಗಟ್ಟಿಯಾಗಿ ಜಲ್ದಿನ ಬರ್ತೈತಿ. ಸಕ್ಕರೆ ಹಾಕಿದ್ದೀನಿಲ್ಲ ಅದಕ್ಕೆ.
ಹ್ಮ್.
ನೋಡ್ರಿಪ್ಪ, ಹಾಲೆಲ್ಲ ಗಟ್ಟಿಯಾಗಿ ಆಗಿ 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 ಹಿಂಗಾಯ್ತ್ರಿ ಅದು ಹಲ್ವಾ ಗತಿ ಆತ್ರಿ ಈಗ ಅದು. ಅದು ಒಂದು ಅರ್ಧ ಕಟೋರನ ಆಗಲಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ನಾನು ಚಹಾ ತೊಗೊಂಬಂದಿರ ಅಮ್ಮಾಗ ಚಹಾ ಕುಡಿಯೋದು. ಈಗ ಮನೆಗೆ ಹೋಗ್ತೀನಿ. ಮೀನಾ ಸುಟ್ಯಾಕತ್ತಾರಮ್ಮ.
ರೊಟ್ಟಿ ಮಾಡತ್ತೆ ಮಮ್ಮಿ?
ಹ್ಞೂ ಅಮ್ಮ, ರೊಟ್ಟಿ ಮಾಡ್ತೈತೆ. ಏನು ಮಾಡಿದ್ವಿ ಪಲ್ಯನ?
ದೊನಗಾಯಿ.
ದೊಣ್ಣೆ ಮೆಣ್ಸಿನ್ಕಾಯಿ ಮಾಡಿದೆ, ಬೇಳೆ ಹಾಕಿ.
ಹ್ಞೂ, ಬೆಳಕ್ ಮಾಡಿದೆ.
ಚಲೋ ಆಯ್ತು ಬಿಡು, ಮತ್ತೆ ಮಾಡ್ತಿದ್ದೆ.
ಹ್ಞೂ,
ಏನು ಹೋಗಿ ತೊಗೊಂಬರ್ತೀನಿ ಆಮೇಲೆ ತರಕಾರಿನ.
ಸಪ್ಪಾತ ಏನು ತೊಗೊಂಬಾ.
ಹ್ಞೂ, ತೊಗೊಂಬರ್ತೀನಿ ತಗೋ. ಒಂದು ಸ್ವಲ್ಪ ಪಟಾಪಟ್ ರೊಟ್ಟಿ ಮಾಡಿ ನಮ್ಮ. ರೊಟ್ಟಿ ಮಾಡಿದೆ ರೀ. ರೊಟ್ಟಿ ಮಾಡಿ ಬೊಂಬಿಲ್ ಪಲ್ಯ ಮಾಡಾಕತ್ತೀನಿ ರೀ ಅಮ್ಮಾಗ್ರಿ. ಅಂದ್ರೆ ದೊಣ್ಣೆ ಮೆಣ್ಸಿನ್ಕಾಯಿ ಪಲ್ಯ ಮಾಡೈತ್ರಿ. ಅವ್ರಿಗೆ ಅದೇನು ಸೇರ್ತೈತೆ ಎಲ್ಲ ಗೊತ್ತಿಲ್ಲ ರೀ. ಹಾಗಾಗಿ ಸ್ವಲ್ಪ ಒಣ ಮೀನು ಪಲ್ಯ ಮಾಡಿಟ್ಟು ಅಂಗಡಿಗೆ ಹೋಗ್ತೀನಿ ರೀ. ತಾಯಿ ಮಾತ್ರ ಆಗಲಿ ಒಂಬತ್ತು ಗಂಟೆ ಮೇಲೆ ಆತು. ಹೋಗಿ ಬಂದಿರಪ್ಪ ಅಂಗಡಿಗೆ ಹೋಗಿ ಅಮ್ಮನ ಕರ್ಕೊಂಬಂದಿರಿ. ಅವೆಲ್ಲ ಸಾಮಾನು ತೊಗೊಂಬಂದು ತೊಗೊಂಬಂದು ಇಡ ಮಟ್ಟ ಅರಿಪ ಬರೋದ್ರೊಳಗೆ ತೊಗೊಬಿಡ್ತಾಳ್ರಿಪ್ಪ. ಆರಾಮಿಲ್ಲ ಅಂತಂದು ತೊಳಿಬೇಡ ಅಂದ್ರೆ ಕೇಳಲ್ರಿ ಆಕಿ. ಎಲ್ಲ ತೊಳೆದಿಟ್ಟಾಳ ಮತ್ತು ಹಾಸಿಟ್ಟಾಳ ದಾದಿ ಮಗ. ಸ್ವಲ್ಪ ಅರಿಬಿದ್ರಿಪ್ಪ, ಒಗದು ಹಾಕಿದ್ದೆ ನಾ ಸಂಜೆ ಮುಂದೆ. ಹುಡುಗರು ಒಣಾಕ್ಯವನಂತ ನಾ ಮಾಡಿದ್ರೆ ಅವ್ರು ತೊಗೊಂಬಂದು ಮೇಲೆ ಇಟ್ಟು ಹೋಗ್ಬಿಟ್ಟಾರೆ ಹಂಗೆ. ಹಂಗಾಗಿ ನಾನು ಒಣಾಕತ್ತೀನಿ ರೀ. ಮತ್ತೆ ಈಗ ಬಂದ್ರಿ ಇನ್ನೊಂದು ಸ್ವಲ್ಪ ಅದ ರೀ, ಒಣಾಕ್ಬಿಡ್ತೀನಿ ಇವನು. ಊಟ ಮಾಡಿದ್ರಿ ಈಗ ಊಟ ಮಾಡಿ ಮ್ಯಾಲೆ ಬಂದೀನಿ, ಬಕೆಟ್ ಹಂಗೆ ಐತ್ರಿ ಇದು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.